ಪ್ರೀತಿ ಬಹು ತಾಳ್ಮೆ ಉಳ್ಳದಂತ.
ಪ್ರೀತಿ ಬಹು ತಾಳ್ಮೆಯುಳ್ಳದ್ದು. ತಾಳ್ಮೆಯುಳ್ಳದ್ದು.
ಪ್ರೀತಿ ಯಾರ ಇರ್ತತೆ ಅವರಲ್ಲಿ ಏನಿರ್ತದೆ? ತಾಳ್ಮೆ ಇರ್ತದೆ, ಸಹನೆ ಇರ್ತದೆ.
ತಾಳ್ಮೆ.
ಇವಾಗ ಕುಟುಂಬದಲ್ಲಿ ಯಾರನ್ನ ರಕ್ಷಣದಲ್ಲಿ ಬಂದಿಲ್ಲ ಅನ್ನೋದು, ಆ ರಕ್ಷಣದಲ್ಲಿ ಬರೋವರೆಗೆ ಆ ಪ್ರೀತಿ ಏನ್ ಮಾಡ್ತತೆ?
ತಾಳ್ಮೆ.
ತಾಳ್ಮೆಯಲ್ಲಿ ಎದುರು ನೋಡ್ತತೆ. ಪ್ರೀತಿ ಇದ್ರೆ. ಪ್ರೀತಿ ಇಲ್ಲಾಂದ್ರೆ ಏನಾಗ್ತತೆ? ಇವನು ಅಷ್ಟೇ ಬಿಡು, ಇವಂದು ಅಷ್ಟೇ ಕತೆ, ಇವ್ರು ಮಾರೋದಿಲ್ಲ. ಅದು ಯಾರ ಮೇಲೇನಾಗಿರ್ಲಿ, ಇದು ಬಂಧು ಮಿತ್ರಗಳ ಬಗ್ಗೆ ಆಗಿರ್ಲಿ, ನಮ್ಮ ಸ್ನೇಹಿತರಾಗಿರ್ಲಿ, ನಮ್ಮ ಕುಟುಂಬದಲ್ಲಾಗಿರ್ಲಿ, ಪ್ರೀತಿ ಇದ್ರೆ ಸಹನೆಲಿದೆ ಎದುರು ನೋಡ್ತಾನೆ. ದೇವಾ ಇವ್ರನ್ನ ಮಾರ್ಸಪ್ಪ, ಒಂದಿನ ಇವ್ರು ಮಾರ್ಬೇಕು, ಆ ಮಾರೋದನ್ನ ನಾನು ನೋಡ್ಬೇಕು, ಈ ಆತ್ಮ ನಶಿಸೋಗ್ಬಾರ್ದು ಅಂತೇಳಿ ಆ ಪ್ರೀತಿ ಇದ್ದವ್ರು ಏನ್ ಮಾಡ್ತಾನೆ? ಇನ್ನೊಬ್ಬನ ಮಾರ್ಪು ಸಲುವಾಗಿ ತಾಳ್ಮೆಲಿದ್ದು ಎದುರು ನೋಡ್ತಾನೆ. ಪ್ರೀತಿ ಇಲ್ದವ್ರು ಏನ್ ಮಾಡ್ತಾನೆ ಹೇಳು? ಅದು ನೋಡ್ದಂಗೆಲ್ಲ ಅವನಿಗೆ ಅಷ್ಟೇ ಬಿಡು, ಇವ್ರದ್ದು ಕತೆ ಇಷ್ಟೇ, ಇವ್ರು ಮಾರೋದಿಲ್ಲ. ಯಾಕಂದ್ರೆ ಸಹನೆ ಇಲ್ಲ, ಆ ತಾಳ್ಮೆ ಇಲ್ಲ, ಆ ಓರ್ಪುಲಿದ್ದ ಎದುರು ನೋಡುವಂತ ಸ್ವಭಾವ ಇಲ್ಲ. ಎದಕ್ಕೆ ಆ ಸ್ವಭಾವ ಇಲ್ಲ ಅಂದ್ರೆ ಮೇನು ಪ್ರೀತಿ ಇಲ್ಲ. ನಮ್ಮನ್ನ ದೇವರು ತನ್ನ ಸನ್ನಿಧಿ ಕರ್ಕೋಬೇಕು, ನಮ್ಮ ರಕ್ಷಣೆಯಲ್ಲಿ ನಡೆಸ್ಬೇಕಂದ್ರೆ ಆತ ಎಷ್ಟು ನಮಗೆ ತಾಳ್ಮೆ ತೋರಿಸಿದ್ರೆ ನಾವಿವತ್ತು ಇಲ್ಲಿ ಬಂದು ಕುತ್ಕೊಂಡಿವಿ. ನಾವು ಒಂದ್ಸಲ ಆಲೋಚನೆ ಮಾಡಿ, ಆತ ಆ ತಾಳ್ಮೆ ಇಟ್ಟಿದ್ದಿಲ್ಲ ಅಂದ್ರೆ, ಆತ ಸಹನೆ ನಮ್ಮ ಮೇಲೆ ತೋರಿಸಿದ್ದಿಲ್ಲ ಅಂದ್ರೆ, ನಾವ್ ಯಾರು ಇಲ್ಲಿರೋ ಯಾರು ಕೂಡ ಇಲ್ಲಿ ಕುತ್ಕೊಂತಿದ್ದಿಲ್ಲ. ಯಾಕಂದ್ರೆ ಆತ ನಮ್ಮನ್ನು ಪ್ರೀತಿಸಲ್ಲ. ಅದು ಆ ಪ್ರೀತಿ ನಮ್ಮಲ್ಲಿ ಕಾಣಬೇಕು. ಅದಕ್ಕೆ ಯಾವಾಗ ಹೇಳ್ತೇವೆ ನಾವು ಕ್ರಿಸ್ತು ಪ್ರೀತಿನ ವ್ಯಕ್ತಪಡಿಸುವಂತವರಾಗಿರ್ಬೇಕು. ಕ್ರಿಸ್ತು ಪ್ರೀತಿ ನಮ್ಮಲ್ಲಿ ಕಾಣಬೇಕು. ಕ್ರಿಸ್ತು ಪ್ರೀತಿ ಕಾಣ್ಬೇಕಂದ್ರೆ ಏನು? ಆತ ನಮ್ಮ ಒಂದು ಮಾರ್ಪುಗಾಗಿ ಎಷ್ಟು ತಾಳ್ಮೆಲಿದ್ದು ಎದುರು ನೋಡೋನೋ, ಎಷ್ಟು ದೀರ್ಘ ಶಾಂತನಾಗಿ ನಮ್ಮನ್ನ ಸರಿದಿದ್ಕೊಂಡು ನಮ್ಮನ್ನ ನಡೆಸ್ತಾ ಇದಾನೋ ಅದನ್ನ ನಾವು ಮರಿಬಾರ್ದು. ಅದೇ ತಾಳ್ಮೆ ನಮ್ಮಲ್ಲಿ ಕೂಡ ಇರಬೇಕು. ತಾಳ್ಮೆ ಯಾವಾಗ ಇರ್ತೈತೆ ಅಂದ್ರೆ, ಆ ಪ್ರೀತಿ ದೇವ್ರು ನಮ್ಮನ್ನ ಹೆಂಗ ಪ್ರೀತಿ ಮಾಡ್ತಾನಲ್ಲ, ಆ ಪ್ರೀತಿ ನಮ್ಮಲ್ಲಿ ಇದ್ದಾಗ ತಾಳ್ಮೆ ಬರ್ತದೆ, ಓರ್ಪು ಬರ್ತದೆ. ಸರಿ, ಒಂದಿನ ಇವರು ಮಾಡ್ತಾನ, ಎದುರು ನೋಡ್ತಾನ, ತಾಳ್ಮೆಲಿದ್ದು ಎದುರು ನೋಡ್ತಾನ. ಅದು ಪ್ರೀತಿ ಬಹು ತಾಳ್ಮೆ ಉಳ್ಳದ್ದು. ಪ್ರೀತಿ ದಯ ತೋರಿಸುವುದು.
ದಯ ತೋರಿಸುವುದು.
ಏನಂತ?
ಪ್ರೀತಿ ದಯ ತೋರಿಸುವುದು.
ದಯ ಕೂಡ ತೋರಿಸುತ್ತೆ. ಅಂದ್ರೆ ಯಾರೋ ಒಬ್ರು ಒಂದು ಬಾಧನಾಗದರು, ಒಂದು ದುಃಖನಾಗದರು, ಅಂತವ್ರು ನೋಡಿದಾಗ ನಮ್ಗೆ ಏನ್ ಅನ್ಸುತ್ತೆ? ಅವ್ರ ಮೇಲೆ ಕನಿಕರ ದಯ ಹುಟ್ಟಬೇಕು. ಆತ್ಮೀಯ ವಿಷಯಗಳಾಗಿದ್ರು ಕೂಡ ಒಬ್ರು ಏನ್ ಮಾಡ್ತಾರೆ ಅಂದ್ರೆ ಭಕ್ತಿನಾಗ ಇರ್ತಾರ, ಕೆಲವೊಂದ್ ಟೈಮಲ್ಲಿ ಬಲಹೀನರಾಗ್ತಿರ್ತಾರೆ. ಅಂತವ್ರು ನೋಡಿ ಕೂಡ ನಾವು ದಯ ತೋರಿಸ್ಬೇಕು. ಕೆಲವೊಬ್ರು ಏನ್ ಮಾಡ್ತಾರೆ ಹೇಳ ಅಂತವ್ರನ್ನ, ಅಷ್ಟೇ ಬಿಡು, ಇವ್ರು ಅಷ್ಟೇ, ಇವ್ರ ಕತೆ ಅಷ್ಟೇ, ಯಾರು ಪರಿಪೂರ್ಣ ಅದಾರ, ಯಾರು ಪರಿಪೂರ್ಣ ಅದಾರ? ನಮ್ಮಲ್ಲೇ ಇನ್ನ ನಾವು ಸರಿಪಡಿಸ್ಕೊಳೋದು ಎಷ್ಟೋ ಅದಾವ. ದಿನಾ ದಿನ ದಿನಾ ದಿನ ಆತನ ಮುಂದೆ ನಾವು ಕುತ್ಕೊಂಡು ಗೋಜಾಡಿ, ದೇವಾ ನನ್ನಲ್ಲಿ ಇವೆದವ, ದೇವಾ ನನ್ನಲ್ಲಿ ಇದಾವ, ಇವೆಲ್ಲ ತೆಗಿ, ಇವಾಗ ಆಡ್ದ್ವಿ ನಾವು ಆರಾಧನೆ ಮಾಡಿದ್ವಿ. ಬಲಹೀನ ಸಮಯ ನನ್ನ ಬಲಪಡಿಸು ಪ್ರಭುವ, ಶರೀರ ಕ್ರಿಯೆಗಳು ನಮ್ಮಿಂದ ತೆಗಿ ಪ್ರಭುವ. ಯಾರು ಪರಿಪೂರ್ಣ ಅದಾರ? ನಾವು ದೇವ್ರ ಹಾಕಲವರೆಗೆ ಯಾರು ಪರಿಪೂರ್ಣ ಆಗೋದಿಲ್ಲ ಗೊತ್ತಾ? ಎಂತ ದೊಡ್ಡ ಭಕ್ತನಾದ್ರೂ ಕೂಡ, ಎಂತ ದೊಡ್ಡ ಸೇವಕನಾದ್ರೂ ಕೂಡ ಅವನಲ್ಲಿ ಕೂಡ ಏನಿರ್ತಾವ, ಇನ್ನ ಸರಿಪಡಿಸ್ಕೊಳವು ಯಾವವರೆಗಿರ್ತಾವ? ದೇವರು ರಾಕಡ ಬರೋವರೆಗೂ. ಯಾವಾಗ ನಾವು ಪರಿಪೂರ್ಣರಾಗ್ತೀವಿ ಗೊತ್ತಾ? ಮಹಿಮ ಶರೀರ ನಾವು ಧರಿಸ್ಕೊಂತೀವಿ ನೋಡು, ಅವಾಗ ನಾವು ಪರಿಪೂರ್ಣರಾಗ್ತೀವಿ. ಅಲ್ಲೇವರೆಗೂ ನಾವು ಶರೀರ ಈ ಒಂದು ದೇಹದಲ್ಲಿ ನಾವು ಇರೋವರೆಗೂ ನಾವು ಪರಿಪೂರ್ಣರಲ್ಲ. ಮತ್ತೆ ನಾವೇ ಪರಿಪೂರ್ಣ ಅಲ್ಲ ಅಂದ್ಮೇಲೆ ಇನ್ನೊಬ್ಬರು ನೋಡಿದಾಗ ನಾವು ಅವ್ರ ನೋಡಿ ಅಸೂಯೆ ಪಡಬಾರ್ದು, ದಯೆ ತೋರಿಸ್ಬೇಕು. ಆದ್ರೆ ಅವ್ರನ್ನ ಪ್ರೋತ್ಸಾಹಿಸ್ಬೇಕು, ಆದ್ರೆ ಅವ್ರನ್ನ ಕೈ ಹಿಡಿದು ನಾವು ನಡ್ಸಕ್ಕೆ ಪ್ರಯತ್ನ ಪಡಬೇಕು. ಇದಕ್ಕೆ ನಾವು ದಯ ಎಂತವ್ರ ಮೇಲೆ ತೋರಿಸ್ಬೇಕಂದ್ರೆ ಬಲಹೀನರ ಮೇಲೆ ನಾವು ದಯೆ ತೋರಿಸ್ಬೇಕು. ಅದ್ರ ನಾವೇನ್ ಮಾಡ್ತೀವಿ ಗೊತ್ತಾ? ಇರಬಾರ್ದಂತಲ್ಲ ನಾನು ಹೇಳ್ತಿರೋದು, ಎಕ್ಸಾಂಪಲ್ ಆಗಿ ಒಂದು ಸ್ಪಿರಿಚುವಾಲಿಟಿನಾಗಿ ಯಾರು ಹೆಚ್ಚಾಗಿ ಇರ್ತಾರೋ ಅವ್ರದ್ದು ಸಾವಾಸ ಮಾಡ್ಬೇಕು, ತಪ್ಪಲ್ಲ. ಯಾಕಂದ್ರೆ ಒಬ್ರು ಸ್ಪಿರಿಚುವಾಲಿಟಿ ಇನ್ನೊಬ್ಬರನ್ನ ಬಲಪಡಿಸಕ ಸ್ಪಿರಿಚುವಾಲಿಟಿ ಇರ್ಬೇಕು. ಬಟ್ ಎಲ್ಲರೂ ಏನ್ ಮಾಡ್ತಾರೆ ಅಂದ್ರೆ ಅದ್ರನಾಗೆ ಹೋಗ್ಬಿಡ್ತಾರ. ನಂದ್ ಭಕ್ತಿ ಏನು, ನಾನ್ ಸ್ಪಿರಿಚುವಾಲಿಟಿ ಹೆಂಗ್ ಬೆಳಿಬೇಕು, ನನಗ್ ಸಾಕು, ನಾನ್ ಕಾಪಾಡ್ಕೊಂಡ್ರೆ ಸಾಕು, ನನಗ್ ನಾನು ಇದ್ರೆ ಸಾಕಂತೇಳಿ ಯಾರು ಬಲ ಇರ್ತಾರೋ, ಯಾರು ಒಬ್ರೊಬ್ರು ಧೈರ್ಯ ಪಡಿಸ್ಕೊಂತ ಅವ್ರ ಧೈರ್ಯ ಪಡಿಸ್ಕೊಂಡು ಹೋಗ್ತಿರ್ತಾರ. ಆದ್ರೆ ಬಲಹೀನರನ್ನ ಇಡ್ಸ್ಕೊಳೋದಿಲ್ಲ, ಬಿಟ್ಟು ಬಿಡ್ತಾರ ಅವ್ರು. ಅದು ಇರಬಾರ್ದು. ಮತ್ತೆ ಅವ್ರನ್ನ ಯಾರು ಬಲಪಡಿಸ್ಬೇಕು? ಆ ಒಂದು ಯಾರ್ದು? ನಮ್ದೇ ಅಲ್ಲ. ಮತ್ತೆ ದೇವ್ರು ನಮ್ಮನ್ನ ಬಲಪಡಿಸ್ತಿದ್ ಅದಕ್ಕ ಅಂತವ್ರನ್ನ ಬಲಪಡಿಸಕ್ಕಲ್ಲ. ಮತ್ತೆ ಅದು ಮಿಸ್ ಆದ್ರೆ ಹೆಂಗ? ದೇವ್ರು ನಮ್ಮನ್ನ ಬಲಪಡಿಸ್ತಿರೋದು, ದೇವ್ರು ನಮ್ಮಲ್ಲಿ ಶಕ್ತಿ ತುಂಬುತ್ತಿರೋದು, ತನ್ನ ಹೊರಗು ನಮ್ಮಲ್ಲಿ ಇಡ್ತಿರೋದು ಎದಕ್ಕ? ಸಂಘ ಕ್ಷೇಮಾಭಿವೃದ್ಧಿಗೆ. ಅವ್ರನ್ನು ಕೂಡ ಬಲಪಡಿಸಿ ಮತ್ತೆ ಅವ್ರನ್ನ ತಗೊಂಬಂದು ಕ್ರಿಸ್ತನಲ್ಲಿ ಸೇರಿಸ್ಬೇಕು. ಆ ಒಂದು ಕೆಲಸ ನಮ್ದ, ಬಿಡಬಾರ್ದು ಅದು. ಅದಕ್ಕೆ ಒಂದು ಇದಕ್ಕೆ ಹೋಗ್ತಾನ ಯೇಸು ಸ್ವಾಮಿ, ಊಟಕ್ಕೆ ಕರಿತಾರ. ಊಟಕ್ಕೆ ಕರೆದ್ರೆ ಹೋಗ್ತಾನ. ಹೋದ ಒಂದು ಮಾತು ಹೇಳ್ತಾನ, ನೀವೆಲ್ಲ ನಿಮ್ ಸ್ನೇಹಿತರನ್ನ, ನಿಮ್ ಬಂಧು ಮಿತ್ರಗಳನ್ನ, ಅವ್ರನ್ನ ಇವ್ರನ್ನ ಎಲ್ಲರನ್ನ ಕರ್ಕೊಂಬಂದು ಕುಂದ್ರಿಸಿ ಊಟ ಹಾಕ್ಸೋದಲ್ಲ. ಊಟ ಹಾಕ್ಸಿ ಅಂದ್ರೆ ಇವಾಗ ನೀನ್ ಅವ್ರಿಗೆ ಊಟ ಹಾಕ್ಸ್ತಿ, ಅವರು ನಾಳೆ ನಿನ್ ಕರಿತಾರ, ಕರೆದು ಅವ್ರು ಕೂಡ ನಿನಗೆ ಊಟ ಹಾಕ್ಸ್ತಾರ. ಅಂದ್ರೆ ನೀನ್ ಇದ್ದವ್ರನ್ನ, ಧನವಂತರನ್ನ, ಇವಾಗ ಎಲ್ಲಾರು ಅದೇ ಅಲ್ಲ ಕರೆಯೋದು. ದೊಡ್ಡ ದೊಡ್ಡವ್ರನ್ನೆಲ್ಲಾರು ಕರೆದು, ಯಾರು ಬೇಸಿದಾರ ಅವ್ರೆಲ್ಲಾರನ್ನ ಕರೆದು ಫಂಕ್ಷನ್ ಬೇಸ್ ಗ್ರ್ಯಾಂಡ್ ಮಾಡಿ, ನೋಡಿ ನಮ್ ಮದುವೆಗಳು ಇವ್ರು ಬಂದಿದ್ರು, ನಮ್ ಫಂಕ್ಷನ್ಗಳು ಇವ್ರು ಬಂದಿದ್ರು, ಎದಕ್ಕೆ ಹೇಳು?
ಬೇಕಾದವರು
ಅಂತವ್ರನ್ನೇ ಇನ್ವೈಟ್ ಮಾಡ್ತಾರ ಅನ್ನೋ ಮಾತು. ಅಂತವ್ರನ್ನೇ ಇನ್ವೈಟ್ ಮಾಡಿ ಅನ್ಕೋ, ಅವ್ರು ಒಂದಿನ ಫಂಕ್ಷನ್ ಮಾಡಿದ್ರೆ ಅವ್ರು ನಿನ್ ಇನ್ವೈಟ್ ಮಾಡ್ತಾರ. ನೀನ್ ಏನು ಮುಯಿ ಇಟ್ಟಿಯೋ ಆ ಮುಯಿಗೆ ಅವ್ರು ತಿರುಗಿ ನಿನಗೆ ಮುಯಿ ತೀರಿಸ್ಬಿಡ್ತಾರೆ. ಅದರಿಂದ ನಿನ್ ಬರೋ ಪ್ರತಿಫಲ ಏನು ಇಲ್ಲ. ಅದೇ ನೀನು ಕುರುಡರನ್ನು, ಕುಂಟರನ್ನು, ದಿಕ್ಕಿಲ್ಲದವ್ರನ್ನ ನೀನ್ ಕರೆಸಿ ನೀನು ಆ ವಿಂದು ಸಿದ್ಧಪಡಿಸಿ ಅವ್ರಿಗೆ ಇಟ್ಟಿ ಅನ್ಕೋ, ಅವ್ರಿಗೆ ಏನಾಗ್ತತೆ? ಅವ್ರು ಮತ್ತೆ ತೀರಿಸಿ ನಿನಗೆ ಆ ಮುಯಿ ತೀರ್ಸಕ ಆಗೋದಿಲ್ಲ.
ಆಗಲ್ಲ.
ಅದು ಯಾರು ತೀರ್ಸಾರ ಗೊತ್ತಾ?
ದೇವ್ರು.
ದೇವ್ರು ತೀರಿಸ್ತಾನ. ಆಮೇನ್, ಹಾಲೆಲೂಯಾ.
ಆಮೇನ್.
ಅದನ್ನ ಹೇಳ್ತಾನೆ ನೋಡ್ರಿ, ನಾನು ಓದಿಸ್ತೀನಿ. ಲೂಕಾಸ್ ಸುವಾರ್ತೆ 14ನೇ ಅಧ್ಯಾಯ 12ನೇ ವಚನ. ಆತನು ತನ್ನನ್ನು
ಊಟಕ್ಕೆ
ಕರೆದವನಿಗೆ ಸಹ ಒಂದು ಮಾತು ಹೇಳಿದನು. ಅದೇನೆಂದರೆ, ನೀನು ಮಧ್ಯಾಹ್ನದ ಊಟಕ್ಕೆ ಅಥವಾ ಸಾಯಂಕಾಲದ ಊಟಕ್ಕೆ ನಿನ್ನ ಸ್ನೇಹಿತರನ್ನಾಗಲಿ, ನಿನ್ನ ಅಣ್ಣ ತಮ್ಮಂದಿರನ್ನಾಗಲಿ, ನಿನ್ನ ಬಂಧು ಬಾಂಧವರನ್ನಾಗಲಿ, ಐಶ್ವರ್ಯವಂತರಾದ ನೆರೆಯವರನ್ನಾಗಲಿ ಕರೆಯಬೇಡ.
ಸಾಯಂಕಾಲ ಊಟಕ್ಕೆ ನಿನ್ನ ಸ್ನೇಹಿತರನ್ನಾಗ್ಲಿ, ಕರೆಯಬೇಡ ಅವ್ರನ್ನಂತನ. ಎದಕ್ಕಪ್ಪ ಅಂದ್ರೆ,
ಒಂದು ವೇಳೆ ಅವರು ಸಹ ಪ್ರತಿಯಾಗಿ ನಿನ್ನನ್ನು ಕರೆದಾರು ಮತ್ತು ನಿನಗೆ ಮುಯ್ಯಿಗೆ ಮುಯ್ಯಿ ಆಗುವುದು.
ನಿನಗೆ ಮುಯ್ಯಿ ಮುಯ್ಯಿ ಆಗೋಗ್ಬಿಡ್ತತೆ. ಏನಾಗ್ತೈತೆ ಅದು? ನೀನ್ ಅವ್ರನ್ನ ಕರಿತಿ, ಐಶ್ವರ್ಯವಂತರನ್ನ ಕರಿತಿ, ನಿನ್ ಬಂಧು ಮಿತ್ರಗಳು ಯಾರನ್ನ ಬೇಸದಾರ ಅವ್ರೆಲ್ಲರನ್ನ ನೀನ್ ಕರಿತಿ.
ತೀರೋಗು.
ಅವ್ರನ್ನ ಕರೆದು ನೀನೇನೋ ಫುಲ್ ಫಂಕ್ಷನ್ ಮಾಡಿ, ಗ್ರಾಂಡ್ ಫಂಕ್ಷನ್ ಮಾಡಿ, ಅವ್ರಿಗೆಲ್ಲರೂ ಊಟ ಹಾಕ್ಸಿ ಎಲ್ಲರೂ ತಿನ್ನಿಸ್ತಿ. ಒಂದಿನ ಅವ್ರೇನ್ ಮಾಡ್ತಾರ?
ಇನ್ನು ಊಟಕ್ಕೆ.
ಅವರು ಫಂಕ್ಷನ್ ಮಾಡ್ತಾರ, ಅವ್ರು ನೀನ್ ನಾವು ಕರಿತಾರ. ಅವ್ರು ನೀನ್ ಏನಾಗ್ತದೆ, ನಿನ್ ಮುಯಿ ಮುಯಿ ತೀರೋಗ್ಬಿಡ್ತತೆ.
ತೀರೋಗು.
ಮತ್ತೆ ಏನ್ ಮಾಡ್ಬೇಕು ಪ್ರಭಾ ಅಂತಂದ್ರೆ ನೆಕ್ಸ್ಟ್ ಹೇಳ್ತಾರ, ಔತಣ ಮಾಡಿಸುವಾಗ ಬಡವರು, ಊನವಾದವರು, ಕುಂಟರು, ಕುರುಡರು, ಇಂಥವ್ರು ನೀನ್ ಕರಿ.
ಬಡವರು, ಊನವಾದವರು, ಕುಂಟರು, ಕುರುಡರು ಇಂಥವರನ್ನು ಕರೆ. ಅವರು ನಿನಗೆ ಮುಯ್ಯೆ ಮುಯ್ಯೆ ಮಾಡುವುದಕ್ಕೆ ಏನು ಇಲ್ಲದವರಾಗಿದ್ದರು, ನೀತಿವಂತರು ಜೀವಿತರಾಗಿ ಎದ್ದು ಬರುವಲ್ಲಿ ನಿನಗೆ ಮುಯ್ಯೆ ಮುಯ್ಯೆ ಆಗಿರುವುದರಿಂದ ನೀನು ಧನ್ಯನಾಗುವಿ ಅಂದನು.
ಏನು ಇಲ್ಲದವರಾಗಿದ್ದರು. ಆಮೇನ್, ಹಾಲೆಲೂಯಾ.
ಆಮೇನ್.
ನೀತಿವಂತರು ಆ ಸಮಯದಲ್ಲಿ ಜೀವಂತರಾಗಿ ಎದ್ದು ಬರುವಂತ ಸಮಯದಲ್ಲಿ, ಆ ಸಮಯದಲ್ಲಿ ನಿನಗೆ ಏನಾಗ್ತದೆ ಗೊತ್ತಾ? ಮುಯಿ ಯಾರು ತೀರಿಸ್ತಾರೆ ಗೊತ್ತಾ? ದೇವರು. ಆಮೇನ್. ಉನ್ನತವಾದ ಆಶೀರ್ವಾದ ಅದು. ಮನುಷ್ಯರು ತೀರಿಸೋದು ಅಲ್ಲಿಗೆ ಅಲ್ಲಿಗೆ ಮುಗ್ದೋಗ್ಬಿಡ್ತದೆ. ದೇವ್ರು ಕೊಡೋದು ಶಾಶ್ವತವಾಗಿರುತ್ತೆ. ಎಂತ ಒಂದು ಆಶೀರ್ವಾದ ನೋಡೋದು. ದಯೆ ನಾವು ಯಾರಿಗೆ ತೋರಿಸ್ಬೇಕು? ದಿಕ್ಕಿಲ್ಲದವರಿಗೆ. ಅವ್ರಿಗೆ ನಾವು ದಯೆ ತೋರಿಸಿದ್ರೆ ಅವ್ರು ಅದನ್ನ ನಮಗೆ ರಿಟರ್ನ್ ಮಾಡಕ ಆಗೋದಿಲ್ಲ. ಅವಾಗ ಏನಾಗ್ತೈತೆ? ದೇವ್ರು ನಮಗೆ ಮಾಡ್ತಾನೆ. ಅದಕ್ಕೆ ಹೇಳ್ತಾನ, ಏನಂತ ಹೇಳ್ತಾನೆ ಗೊತ್ತಾ? ನೀವು ನಾನು ಊಟ ಇಲ್ದಾಗ ನನ್ಗೆ ಊಟ ಕೊಟ್ಟಿರಿ, ವಸ್ತ್ರ ಇಲ್ದಾಗ ನನಗೆ ವಸ್ತ್ರ ಕೊಟ್ಟಿರಿ ಅಂತ. ನಾವೇ ಕೊಟ್ಟಿವಿ ದೇವ ನಿನಗೆ, ಎಸ್ ನಾವು ನಿನಗೆ ವಸ್ತ್ರ ಯಾವಾಗ ಕೊಟ್ಟಿವಿ, ನಾವು ನಿನಗೆ ಊಟ ಯಾವಾಗ ಕೊಟ್ಟಿವಿ ಅಂತ ಹೇಳಿ ಕೇಳ್ತಾರ. ಅವಾಗಂತಾರ, ನನ್ನ ಸ್ನೇಹಿತರಿಗೆ ದಿಕ್ಕಿಲ್ಲದವರಿಗೆ ನೀನು ಅದು ಮಾಡಿಯಲ್ಲ, ಅದು ನನಗೆ ಮಾಡ್ದಂಗೆ. ಆಮೇನ್. ಅದು ಇಟ್ಕೋಬೇಕು ನಾವು. ಇನ್ನೊಂದು ಕೂಡ ಏನ್ ಗೊತ್ತಾ, ಇದ್ರಲ್ಲಿ ಮತ್ತೆ ಇನ್ನೊಂದು ಕಾನ್ಸೆಪ್ಟ್ ಐತೆ. ಏನು? ನಮಗೆ ಅಂದ್ರೆ ದಿಕ್ಕಿಲ್ಲವ್ರು ಕರೆದ್ರೆ ನಮ್ಗೆ ಆಶೀರ್ವಾದ ಬರ್ತೈತೆ ಅಂತ ಕರಿಬಾರ್ದು, ಆ ಥಾಟ್ ಇಟ್ಕೊಂಡು ಕರಿಬಾರ್ದು. ಅರ್ಥ ಆಯ್ತಾ? ಇವಾಗ ಏನಂತ ಹೇಳೋಣ, ಅದೇ ಬಡವರನ್ನ ಅವ್ರು ಕರೆದ್ರಿಗಿನ ದೇವ್ರು ನಮ್ಮನ್ನ ಆಶೀರ್ವಾದಿಸ್ತಾನ ಅಂತ ಹೇಳಿ ಆ ಇಂಟೆನ್ಷನ್ ಇಂದ ಕರಿಬಾರ್ದು. ಅದು ಕೂಡ ಏನಾಗ್ತದೆ ಗೊತ್ತಾ? ಸ್ವಾರ್ಥ ಆದತ್ತೆ. ಏನಾಗ್ತದೆ ಅದು?
ಸ್ವಾರ್ಥ.
ಸ್ವಾರ್ಥ ಆಗುತ್ತೆ. ಅದಕ್ಕೆ ಹೇಳು, ಅಂದ್ರೆ ನಾನು ಇದು ಮಾಡಿದ್ರೆ ದೇವ್ರು ಅದು ಕೊಡ್ತಾನ, ಅದು ಸ್ವಾರ್ಥ ಆಗುತ್ತೆ.
ನನ್
ಹಂಗಲ್ಲ, ನೀನು ಮಾಡ್ಬೇಕನ್ನೋ ಪ್ರೀತಿನೇ ನಿನ್ನಲ್ಲಿ ಇರ್ಬೇಕು. ಆಮೇನ್.
ಕ್ರಿಸ್ತು ಹೆಂಗ ಆ ದಿಕ್ಕಿಲ್ಲದವ್ರನ್ನ ಅವ್ರನ್ನ ಹೆಂಗ ಆಧರಿಸನೋ ಆ ಕ್ರಿಸ್ತು ಪ್ರೀತಿ ನಾನು ಕೂಡ ತೋರಿಸ್ತೀನಿ ಅಂತೇಳಿ ನಾ ಆ ಪ್ರೀತಿನ ತೋರಿಸ್ಬೇಕು. ಆ ಪ್ರೀತಿಗೆ ಪ್ರತಿಫಲ ದೇವ್ರು ಕೊಡ್ತಾರೆ. ಆಮೇಲೆ ಹಂಗ ಇಂಟೆನ್ಷನ್ ಇಟ್ಕೊಂಡು ಮಾಡಬಾರ್ದು. ಮತ್ತೆ ನಮ್ ದೇವ್ರ ಪ್ರೀತಿಸ್ ಅಂತ ಹೇಳೋಣ, ದಿಕ್ಕಿಲ್ಲದವ್ರನ್ನ ಆಧರಿಸ್ ಅಂತ ಹೇಳೋಣ. ನಾನು ಅವ್ರನ್ನ ಆಧರಿಸ್ತೀನಿ, ಅವ್ರಿಗೆ ನಾನು ಸಹಾಯ ಮಾಡ್ತೀನಿ, ಅವ್ರನ್ನ ನಾನು ನೋಡ್ತೀನಿ ಅಂತೇಳಿ ನಾವು ಆ ಒಂದು ಪ್ರೀತಿಯಿಂದ ನಾವು ಮಾಡೋದಾದ್ರೆ ಖಚಿತವಾಗಿ ದೇವರು ಅದಕ್ಕೆ ಪ್ರತಿಫಲ ನಮಗೆ ಕೊಟ್ಟೇ ಕೊಡ್ತಾರೆ. ಅದು ಯಾವಾಗಿರ್ತದೆ ಗೊತ್ತಾ? ಇಲ್ಲಿ ಪ್ರತಿಫಲ ಕೊಡ್ತಾನ, ಅಲ್ಲಿ ಕೂಡ ಪ್ರತಿಫಲ ಇರ್ತದೆ. ಅದೇ ಹೇಳ್ತಾನೆ ಅಲ್ಲಿ, ನೀವು ನನಗೆ ವಸ್ತ್ರ ಕೊಟ್ಟಿರಿ, ನೀವು ನನಗೆ ಊಟ ಕೊಟ್ಟಿರಿ. ನೋಡು, ಡೈರೆಕ್ಟ್ ಎಲ್ಲಿ ಕಂಪೇರ್ ಮಾಡ್ಕಂತ ನೋಡು, ದೇವ್ರು ಅವ್ರಿಗೆ ಮಾಡಿದ್ರೆ ನಾವು ಡೈರೆಕ್ಟ್ ದೇವ್ರಿಗೆ ಮಾಡ್ದಂಗಂತ. ಆಮೇನ್. ಎಷ್ಟು ಉನ್ನತವಾದ ಭಾಗ್ಯ ಅದು, ಎಷ್ಟು ಉನ್ನತವಾದ ಕೃಪೆ ಅದು.